ಏರ ಏರಿ ಎಂಬರದಾಗ ನೇಸರ ನುಗುತ್ತಾನೆ, ಮರಗಿಡ ಕೂಗ್ಯಾವೆ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ ಹಾಡ್ಯಾವೆ ಚಲವ ಬೀರ್ಯಾವೆ, ಬಾ ಆಡಿ ಕುಣಿಯೋಣ ತಮ್ಮ.
ಹ್ಮ್, ಜೀವನ ಏನಿಲ್ಲ ಕಾಕ, ಹಂಗ ಜೀವನಕ್ಕೆ ಒಂಥರ ಆಗತ್ತ, ಅದಕ್ಕೆ ಹೊಂಟನ್ ಕಾಕ. ಅವನು ಎಲ್ಲಾರಿಗೆ ಮದುವೆ ಆಗತ್ತವ, ನನಗಂತೂ ಒಂದು ಮದುವೆ ಆಗಲ್ದು. ಏನು ಮಾಡ್ಬೇಕು ತಿಳಿವಲ್ದು. ಹ್ಮ್. ಎಲ್ಲರೂ ಮದುವೆ ಆಕ್ಕವ್, ನನ್ನನ್ನು ಮದುವೆ ಆಗಲ್ದು. ಛೇ, ಜೀವನ ಹೆಂಗ.
ತುಕ್ಯ ಇಲ್ಲೇ ಕುಂತತ ಇದ ಗಂಟು ಮರಿ ಹಾಕೊಂಡ ನೋಡ, ಅವ್ನು ಮೊಸರು ಗಡಿ ಐತಿ ಮಸಡಿ ಒಂದು ಹಂಗ ನಾವು ಮರ ಹೆಣ್ಣು ಸಿಗ್ಲಾರಕ ನಿಮ್ಮನೆ ಮಾಡ್ಕೊಂಡು ಕುಂತಿರ್ಬೇಕಿದ ನೋಡು. ಯಾಕೋ ತುಕ್ಯಾ ಏನ ಇಲ್ಲಿ ಕುಂತೆ?
ಬಾ,
ಏನು ಉಪ್ಪ ಒಂದು ಮನೆ ಆಗೈತ್ಲ, ಮೊಸರು ಗಡಿಗೆ ಐತ್ಲ ನಿನ್ನ ಮೋತಿ.
ಏನ್ ಮಾಡ್ತೀಪ್ಪ, ಜೀವನ ಅಂಬುದು ಸಾಕಾಗೋಗ್ಬಿಟ್ಟಂಗ ಆಗೈತಿ.
ಹಾ ಯಾಕ ಹಿಂಗ್ಯಾಂಗ ಆತ ಅನ್ಬೇಕದ?
ಅಲ್ಲ, ಯಾರ್ಯಾರಿಗೆ ಏನೇನು ಸಿಗುತ್ತೆ, ನನಗೆ ಒಂದು ಹೆಣ್ಣು ಸಿಗುತ್ತೆ ಪಕ್ಯ.
ಹಾ ಏ ತುಕ್ಯಾ, ಒಂದು ಮಾತು ನನಗೆ ಹೇಳಿದ್ರೆ ನಿನಗೆ ಇಟ್ಟೊತ್ತಿಗೆ ಲಗ್ನ ಮಾಡಿದ್ರೆ ಎರಡು ಮಕ್ಕಳ ಹಿಡಿತಿದ್ದಿ ನೀನು.
ಹೌದಾ?
ಇಟ್ಟು ದಿವಸ ಏನು ಮಾಡಿದ್ದು ನೀನು? ಮುದುಕ ಹಾಕಿ ಬಂದು ಇನ್ನೂ ಲಗ್ನ ಆಗಿಲ್ಲ ಅಂತಂದ್ರೆ ನನಗೆ ಇದ ದಿಗ್ಲು ಬಡಿತಿ.
ಓ ಪಕ್ಯ, ನಂಗೆ ಗೊತ್ತಾಗ್ಲಿಲ್ಲ ನೀನು.
ನಡೆಯೋ ನೀನು ಎಷ್ಟು ಬೇಕು ನಿನಗೆ ಹೆಣ್ಣ?
ಅಯ್ಯೋ,
ರಗಡ್ ರಗಡ್ ಅದಾವ, ಬಾ ತೋರಿಸ್ತೀನಿ ನಿನಗೆ.
ದೇವ್ರ ಸಿಕ್ಕಂಗೆ ಸಿಕ್ಕಿ ನೋಡ್ಲಿ ಪಕ್ಯ.
ನೀ ಪುಣ್ಯ ಮಾಡಿ ಬಂದಿಪ್ಪ, ನಾ ಏನು ಮಾಡಕ್ ಬರೋದಿಲ್ಲ. ನಡಿ
ಪಕ್ಯ, ಹೆಂಗಾರ ಮಾಡಿ ನನಗೊಂದು ಮದುವೆ ಮಾಡು.
ಮದ್ವಿ ನಡಿಯೋ ನಿನ್ನ ನಿನ್ನ ಸಂಬಂಧ ನೋಡ ಹುಡುಗಿ ಕಾ ಇಟ್ಟಿನಲ್ಲಿ ಕಾ ನೋಡಾಕ.
ಹ್ಞೂ, ಅಯ್ಯೋ ಪಕ್ಯ,
ನಡಿ ನಡಿ,
ನಡಿ ಹೋಗ ನಡಿ.
ಗಲ್ಲ ಗಲ್ಲ ಕಡ್ದು
No papa, sugar eating is
हम प्यार करने वाले दुनिया में नहीं डरने वाले, दुनिया में नहीं डरने वाले।
ಹಾ ಯಪ್ಪ, ನಾನು ಮನೆಯಲ್ಲಿದ್ದಾಳ ಪಕ್ಯ. ಆಕೆ ಮನೆ ಎಲ್ಲಿ ಕಾಲು ಸಾಕುತ್ತಲೇ.
ಕ್ಯಾ ಎಟ್ಟು ಗಬರ್ಗೆಟ್ ಗಬರ್ಗೆಟ್ ನಿಂತಿಲಿ ತುಕ್ಯಾ, ಸ್ವಲ್ಪ ತಡಿ, ಸಮಾಧಾನ ಹಿಡ್ಕೋ.
ಅಯ್ಯೋ, ಹಾ ಹಾ,
ಹುಡುಗಿ ನೋಡ, ಆಕಿ ಮನಿ ನೋಡ, ನಿನಗೆ ಹೌದಾ?
ಹುಡುಗಿ
ಇಲ್ಲೇ ಲೇ ಮುಂದೆ ಆದ್ಗನ ಹುಡುಗಿನ ಇಲ್ಲೇ ಕಾಣ್ತಾ ನಡಿ ಹೋಗುನ್ ಬಾ.
ಹಾ ಚಂದದಾಳಲ್ಲ
ನಿನ್ನ ಸಂಬಂಧ ಮಾರ್ಯಾ ತುಕ್ಯಾ, ನಿನ್ನ ಸಂಬಂಧ ನೋಡಾಕ ಕರ್ಕೊಂಡ್ ಬಂದಿನ ನಾನು.
ಯಪ್ಪ. ಅಂತೂ ಇಂತೂ ನಂದು ಭಾಗ್ಯ ತೆಗಿತಾವ ನೋಡಿ, ಮದಿ ಫಿಕ್ಸ್. ಆ ಇರ್ಲಿ ತುಕ್ಯ, ಹೆಂಗ ತಾಳ ಅಂತಂದ್ರೆ ಭಾಳ ಐತೆ. ಹಾ ಹಾ, ಅದಕ್ಕೆ ಒಟ್ಟ ಮದುವೆ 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 ಮದುವೆ.
ಅದಕ್ಕೆ ಸಮಾಧಾನ ಹಿಡ್ಕೊಂಡ್ಬಿಟ್ಟ ನಿನ್ನ ಸಂಬಂಧ.
ಹಾ, ಅರ್ಜೆಂಟ್ ಐತೆ ಮಗನ, ನಡಿ. ಎಲ್ಲೋ ಏನ್ ತಾನು ಮೀನು ಬಾರಿ ಅದಾವ.
ಟಿಕ್ಯಾ ಏನು ಚಂದ ಐತ್ರಿ ಮಾಲ ಇದು.
ಹಾ ಹಾಂ
ಆ ಏನು ಭಾರಿ ಐತ್ಲಿ ಟಿಕ್ಯಾ.
ಹೌದು ಹೌದು ಹೌದು.
ಆ ಏನು ಭಾರಿ ಕಾಣ್ತತ್ಲಿ ಯಪ್ಪ ಇದು ಮಾಲ.
ಹಾಂ
ಈ ಮಾಲ್ ನನ್ನ ಜೀವನದಾಗ ನೋಡಿದ್ದೀನಿಲ್ಲ ನಾನು. ಅಯ್ಯಯ್ಯೋ,
ಅಲ್ಲ, ಈಕ ಯಾರು?
ನಿನಗೆ ತೋರ್ಸಾಕ್ ಬಂದಿದ್ದು ಹುಡುಗಿಲೇ.
ಲೇ ಅಡಿಸಿ ಮಗ, ನನಗೆ ತೋರ್ಸಕ್ ಬಂದ್ ನೀ ಮಾತಾಡ್ತ ನಾವು ಲೇ
ಏ ಹಂಗಲ್ಲ ಲೇ, ಸುಮ್ಮ ಹುಡುಗಿ ಬಗ್ಗೆ ಸ್ವಲ್ಪ ವರ್ಣನೆ ಮಾಡಿದಿಲ್ಲ. ನನ್ನ ಜೀವನದಾಗ ಎಂಥ ಹುಡುಗಿ ನೋಡಿದ್ದಿಲ್ಲ ನಾನು.
ಹಿಂಗ.
ನಿನ್ನ ಸಂಬಂಧ ನಾನು ನೋಡಿನ್ರಿ.
ಏ ನಾವು ನನಗೆ ಮದ್ವೆ ಮಾಡಕ್ ಬಂದ ಕೆಲಸ ನೀನ ಪಟ್ಟ ಸಂಗದಿಲ್ಲಿ
ನೀನ ಮಾಡ್ಕೊಲೆ, ನಾನು ವರ್ಣನೆ ಅಟ್ಟ ಮಾಡ್ತೇನೆ.
ಅಲ್ಲ ಬಾಡ, ನೀನು ಅವ್ನು ನನಗೆ ಕಟ್ಟಂಗಿದ್ರೆ ಅಟ್ಟ ಮಾಡ, ಇಲ್ಲ ಹೋಗ್ಬಿಡು ಮನೆ.
ಏ ಇಲ್ಲ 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 ಇಲ್ಲ, ಬಾ ಬಾ ಬಾ
ಹ್ಞೂ ನಡಿ ಅವನು.
ತಡ್ರಿ.
डैडी, डैडी, पीछे से कोई आ रहा है।
कौन आ रहा है वो बदमाश? लड़कू लाचन।
ಪಕ್ಯ ಎಲ್ಲಿ ಹೋದಲ್ಲ ಈಕಿ? ಮಸ್ತಿದ್ಲು.
ಓ ತೋ ತೋ ತಡ್ಕೊಲೆ, ಎಟ್ಟಾರ ಕಬ್ರಿಗೆ ನಿಂತಿ ಅವ್ನು ಅವನಡ.
ಮದುವೆ ಮದುವೆ ಅಲ್ಲ ನನಗ ಹ್ಞೂ ಇದ ನೀವು ಯಾರು ಬುಡ್ಡ ಅದನಲ್ಲ ಇಲ್ಲಿ?
ಏ ನಾನು ಅದಕ್ಕ ಬಂದಿನಿ. ಏ ಏ ನಿನಗಲ್ಲಿ ನೋಡಕ್ ಇದ ಬಂದಿಲ್ಲ.
ಅರೆ ರೇ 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 ಪಕ್ಯ ಕಾಂತ ಬಿ ಇತನೇ ದಿನ ಎಲ್ಲಿದ್ಯೋ ಪಕ್ಯ, ಎಲ್ಲಿದ್ದೆ?
ಮೈ ಹೊರದೇಶದಾಗ ಅತ್ತ ಈಗ ಆಯಾ ಮೈ.
है क्या?
ಏನೆಲ್ಲ ಕೊಡ್ರಿ. ಹಾಂ
ಹಾ
ಹಂಗಾದ್ರೆ बहुत भारी है छोड़वा।
ಹಾಯ್ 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 ಭಾರಿ ಹಾಯ್.
अरे ये कहाँ से लाया
ಹಾಂ ನಾನು ನನ್ನ ನಾನು ರೀ. ಹಾಂ ಏ ಬೋಕಡ ಗಿಕ್ಕಡ ಅನ್ನತ್ತಾರಲ್ಲಿ, ಹಂಗಂದ್ರಿ ಇಲ್ಲಿ?
बोकड़ा?
ಏ ಅವ್ರ ಇವನೇನ್ ಕರ್ಕೊಂಬಂದಿ ರಾಜ್ಕುಮಾರ್ ಇದ್ದಂಗ ಅದಿ ಅಂತ ಅನ್ನಕತ್ತಾರ.
ಹಾಂ ಹಾಂ ಅಯ್ಯೋ ಯಪ್ಪ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ ನೀ ಸುಮ್ ಇರ್ಲೆ. ಹಾ
क्या मैं बोले सो काम क्या करे रे?
ಓಸ್ ಕಾಮ್ ಕರ್ನೆ ಚಾವು ರೇ ಬಾಬಾ. ಈ ಅದನ್ನ ನಿಮ್ದ ವರ ಐತ್ ಅಂದಿದ್ದಿರ್ಲ, ರಾಮದೂರ್ ಸಂತ್ಯಾ ಬೆಟ್ಟಗಿದ್ರಿ, ಅದನ್ನ ಕರ್ಕೊಂಡ್ ನಿಮ್ಮ ಮಗಳಿಗೆ ತೋರ್ಸಾಕ ಬುಲಾಲ್ಯಾಕ ಅವು ಮೈ.
ಏ ಹಂಗಿದ್ರೆ ಬಾ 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 ಬಾ, ಅಚ್ಚವಾ ಅಚ್ಚವಾ ಅಚ್ಚವಾ
ಹಾ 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 ಹಾ
ಓಕೆ.
ಬಾ, ಅಚ್ಚವಾ ರೇ ಅಚ್ಚವಾ
ಅಯ್ಯೋ ಅಂತೂ ಇಂತೂ ನಂದು ಮದುವೆ ಸಟ್ಟಾಗಂಗೆ ಕಾಣತ್ತೆ. ಹ್ಞೂ ಚಲೋ ಆತ.
ಅಚ್ಚವಾ ರೇ ವಾ ರೇ ವಾ ರೇ. ಹಾ ಕುಂದ್ರಿ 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 ತಮ್ಮ ಕುಂದ್ರಿ.
ನಾವು ಕುಂದಿರ್ಬೇಕಾ? ಹಾಂ ಕುಂದ್ರಿಸಿರ ಅದೇ ಹಳ್ಳಿ ಮುದಳ ಕುಂದ್ರಿಸಿದಂಗೆ. ಏ ಪಕ್ಯ ಪಟ್ನ ಕರಿ ಅಂತ ಹೇಳಿ ಹುಡುಗಿನ.
ತಡ್ಕೊಲೆ, ಸಮಾಧಾನ ಆಯ್ತಿಲ್ಲ?
ಹ್ಞೂ ನಾವು ಏ ಮಾತಾ ಮಾತಾಡ ಮಾತಾಡ ಮಾತಾಡ.
ಒಂದೆರಡು ಮಾತಾಡೋದು ಬೇಡ, ಬಾ ದಿನಕ್ಕ ಆಯಾ ಆಮೆ ಇಲ್ಲ ಬಾ ಬಾ ಬಂದಿವಿಗೆ. ಕ್ಯಾ ಆರಾಮ ಐ ಚಚಾ?
आराम है देख बापा, क्या
ಹಾ
ಅವನಿದ್ರೆ ಆರಾಮಿರಲ್ಲ.
तू आराम है नहीं?
ಹಾ ಆರಾಮ ಅದಿ, ಆರಾಮ है, आराम है. ये क्या ऊपर तगड़ का कर रहा, तಳಗ जल रहा तो
ಎಲ್ಲಿ ಆದ್ಲು
अरे अरे आरसीसी घर बंदा रहे उधर।
उधर?
हाँ उसीलिए इधर आए बाबा।
अच्छा ठीक है. हो हो हो.
हाँ
ಪಕ್ಯ ಖಾನಾವಳಲ್ಲಿ.
ಏ ತಡ್ಕೊಲೆ, ಒಂದೆರಡು ಸಮಾಧಾನ ಐತಲ್ಲ, ನೀ ಯಾಕೆ ಹೋಗ್ಬಿಡ್ಲ?
ಹಾಂ ಅಯ್ಯೋ ಬ್ಯಾಡ ಬ್ಯಾಡ.
ಮತ್ತ ಇಲ್ಲ ಅಂತ ಕರ್ಕೊಂಬಂದ್ರ ಏ ಆಮ ನಮ್ದ ಹುಡುಗಾರಿ ನೀವು ಹೇಳಿದ್ರಲ್ಲ ಇವ ಇವ ರೀ.
ಹ್ಞೂ ನಮಸ್ಕಾರ, ನಾನ ರೀ. ಹಾಂ
ये
ಹಾ ಹಾ
छोरा
ಏ ಚೀ ಅನ್ನಕತ್ತಾರಲ್ವ?
ಏ ಹುಡುಗ ಚಂದ ಅದಾನ ಅಂತ ಸುಮ್ ಕುಂದಿರ್ಲಿಪ್ಪ.
ಹಾಂ ಅವ್ ಚಂದ ಬಾ ಚಂದ ಭಾಳ ಚಂದ ಅದನ್ರಿ. ಹಾಂ ಚಂದ ಭಾಳ ಅದನ್ರಿ.
ಹಾ ಚಂದ ಅದಾನ. ಹಾ
ಹಾಂ ಹ್ಞೂ
ये क्या लाया रे इसे? ये कैसा इंसान है? ये तूफान में पैदा हुआ क्या? तूफान में?
ಅವನ್ ಜೀವ ಚಚಾ ನವೀನ್ ಶಾದಿತ್ತು ಚೋರ ಅಂದ ಹಂಗ ಮಾಡ್ತಾರ. ನೀವ ಸ್ವಲ್ಪ ದೊಡ್ಡರಾಗಿ ಸ್ವಲ್ಪ ಸಮಾನ್ಯ ಜರ ಚಾಚಾ ಜರ ಹುಡುಗಿಗೆ ಬುಲಾಕ್ ಚೋರ ಅಮರ ಚೋರ ನೋಡ್ತಾನ ಹುಡುಗಿಗೆ.
चुप बैठ बे पक्का बुला तो अब भी आने का है। हाँ एक काल ಹೊರಗ एक काल ಒಳಗ है तेरा। तू क्या कत्ती को आया क्या कुदरी को आया? हाँ ಕರೆಸ್ತೀನಿ ಚುಪ್ ಬೈಟ ಬಾಜರ ಕರೆಸ್ತೀನಿ ಚುಪ್ ಬೈಟ.
ಹಾ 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 ಸುಮ್ ಕುಂದಿರ್ಬೇಕಂತ ಸಮಾಧಾನ.
ಐ ದೌಡ್ ಕರಿ ಅಂತೇಳಿ ಅರ್ಜೆಂಟ್ ಭಾಳ.
ಹಾ ಹಾ ಏ ಕ್ಯಾ ಕುದುರೆ ಮ್ಯಾಗು ಬಿ ನ್ಯಾಯ ಹೈ, ಕತ್ತಿ ಮ್ಯಾಗನು ನ್ಯಾಯ ಹೈ.
ಹ್ಞೂ
ನಾವು ನಡ್ಕೊಂತ ಆಯಾ ಹೈ, ನಡ್ಕೊಂತ ಆಯಾ ಹೈ ಹಮೆ.
होय हाँ ठीक है ठीक है।
ಹಾ ಹಾ
तो हुडगा ये क्या काम करता?
ಬಿರ್ಸಿಗೆ ಬತ್ತಲಿ ಅದು.
ये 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 ಹುಡುಗ
ಸ್ವಲ್ಪ ದೊಡ್ಡ ಒಳ್ಳೆ ಏನ್ರಿ?
ದುಬೈದಾಗ ದುಬೈ ಮೇ ವहाँ रहता है.
ಹಾಂ
ದುಬೈ ಮೇ ಒಂದ್ ನಾಲ್ಕು ಕೂರ್ಗಿ ಹೊಲ ಹೈ, ನಾಲ್ಕು ಇಮಾನ್ ಹೈ, ಆ ನಂತರ ಒಂದ್ ಐದ ಕಾರ್ ಗಾಡಿ ಹೈ.
ಹೂವು ದುಬೈದಾಗ. ಹಾಂ ಹಾಂ
चुप बैठ बे मंग्यान के। ये दुबई में रहने का चेहरा क्या है? दुबई में रहने का चेहरा
हाँ उनके पैशन वो उनका वहाँ ಅಲ್ಲಿ ಪ್ಯಾಶನ್ है वो दुबई में.
वो कैसा फैशन बे? वो ऊपर सर का दाढ़ी कर ले को आ ऐसे लड़के को बुलाता है। फिर भी होने दे, दिखाएंगे दिखाएंगे लड़की को दिखाएंगे।
ಹಾ ಹಾ ಹಾ
वहाँ लड़की पसंद करी ना तब हम बात करेंगे।
ನಿಮ್ದು ಹುಡುಗಿಗೆ ಒಂದಿಟ್ಟು ಲಿಪ್ಟಿಕ್ ತುಟಿಗೆ ಪಟ್ಟಿಗೆ ಹಚ್ಚಿ ಮೇಕಪ್ ಮಾಡಿ ಕಳಿಸ್ರಿ.
ಹಾಂ ಏ ಅವೆಲ್ಲ ಬ್ಯಾಡ
ए मेरे लड़की को क्या हुआ रे?
ಏ ನಾನು ಅಟ್ಟ ನೋಡ್ಬೇಕಂತ,
ಸುಮ್ಮಟ್ಲೆ. ಆಕಿಗೆ ಲಿಪ್ಟಿಕ್ ಪಿಪ್ಟಿಕ್ ಬ್ಯಾಡ. ಆಕಿ ಮೊದ್ಲು ಚಂದ ಅದಾಳ್ರಿ, ಮಸ್ತ್ ಅದಾಳ ಆಕಿ.
ನಾನು ಅಟ್ಟ ನೋಡ್ಬೇಕಲೇ.
ನೀನು ನಾವು ಹೊಡಿತಾನ.
ಹಿಂಗ್ಯಾಕೆ ಮಾಡ್ತಿಲೆ?
ಏ ನಾವು ಏ ಅಣ್ಣ ಅಣ್ಣ ಹಂಗ ಹಂಗ ಅನ್ನ ಹಂಗ ಅನ್ನ
ಏ ಹೋಗ್ಬಿಡು ಬಾ ಮತ್ತೆ ತಡ್ಕೊ ಅಂತ. ಹಾ ಮತ್ತೆ ಹಾ ಹಾ ಇಲ್ಲ
बैठो बे बैठो बे, ऐसा क्यों कर रहे? बैठो बे, गड़बड़ में पैदा हुई क्या बे? तुम्हें दोनों जन गड़बड़ में पैदा हुई?
ನೈ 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 ಹಾ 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 ಹುಡುಗಿ ದೇಖನೆ ಹುಡುಗಿ ಹುಡುಗಿ ದೇಖನೆ ಆಯ್
बैठो तो बैठो बड़ो, लड़की देखने आई नहीं आई नहीं। हाँ बैठ रे, हमारे हुडगी को बताते हैं, बैठ को देखो।
ಕರ್ಸ್ರಿ ಬೋಲಾವ್.
ಪಕ್ಯ ಬಡಿಯಾಕತ್ತಾನ ಬೈಯಾಕತ್ತಾನ ಲೀ ಆತಿ ಮಾತಾಡ್ತಾನ ಇವ. ಇವನ ಮಗಳ ಹೆಂಗೆ ಮಾತಾಡಬಾರ್ದೇನ?
ಸ್ವಲ್ಪ ಸಂಭಾಳ್ಸೊಂದು ನಮಗೆ ಈಗ ಹುಡುಗಿ ಬೇಕಲೇ.
ಏ ಹೌದು ಬೇಕಾ ಮತ್ತೆ ನಮಗೂ. ಹಾಂ ಏ ಬ್ಯಾಡ ದೇವ್ರವ ಸುಮ್ರ ಅಣ್ಣ, ನೀ ಇನ್ನ ಯಾಕೆ ಮಾತಾಡ್ಲಿ ಸುಮ್ರ.
ಮತ್ತೆ ಹಂಗ ಹಿಂಗಂದ್ರ ಮತ್ತೆ ಬಿಡೋಡ ಅವು ಸಿಗುದಿಲ್ಲ ನೋಡು ಮತ್ತೆ. ಹಾ ಹಾ ಹಂಗೆ ಸುಮ್ ಏನಾರು ಬೈವಲ್ಲಕ್ಕ ನಮಗ ಬಡಿವಲ್ಲ, ನಮಗ್ ಬೇಕಾಯ್ತು ಹುಡುಗಿ.
ಹಾಂ ಹಾಂ ಹೌದಾ? ಹಾಂ ಹೌದು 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 ಹೌದು.
ಸುಮ್ಮ ಸುಮ್ಮ ನಾ ಏನತ್ಲ ಟೈಮ್ ಪಾಸ್ ಮಾಡ್ತೇನೆ, ನೀನ್ ನಿನ್ನಿಂದ ನೀ ಮಾಡ್ಕೊಂತೀರಿ, ನಾನು ನಾನು ಮಾಡ್ತಿರ್ತೇನೆ ಕೆಲಸನ ಮಾಡ್ತೇನೆ.
ಹಾಂ ಹಾಂ ಮಾಡಿ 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 ದೊಡ್ಡ
ಹಾ
क्या बोल रहे हैं
ದೊಡ್ಡ ಸುಳ್ಳು ಹೇಳ್ತೇಳಪ್ಪ.
ಹಾ
भोकन गाड़ी वाला, क्या बोल रहे हैं?
ಏನಿಲ್ರಿ ಹುಡುಗಿ ನೈನೆ ಚೋರಿ ಗೋರಿ ಐಕೆ ಖಾಲಿ ಅಂತ ಕೇಳಿದ. ಹುಡುಗಿ ಗೋರಿ ಅದಾಳ, ನೀ ಏನ್ ತಲೆ ಕೆಡ್ಸ್ಬೇಡ ಅಂತ ಬೋಲ್ಯಾಮ ವಿಷಯ.
ಹಾ
अरे बाप, लड़की को बताएंगे, सबर करो।
ಹಾ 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 ಅಂದ್ರ
बैठो बैठो बैठो, सबर करो।
ಹಾ ಹಾ ಹಾ
ಸಮಾಧಾನ ತಗೋರಿ, ಕರೆಸ್ತೀನಿ. ಮನಗಂಡ ಹುಡುಗಿ ಅದಾಳ, ನೋಡಿದ್ರ ನೀವು ತಗೊಂಡ ಹೋಗ್ಕಿರ ಅನ್ನಕತ್ತಾರ.
ಏ ನಾ ಅಲ್ಲೇ ನೋಡ್ದೆ, ಅಲ್ಲೇ ಒಯ್ಬೇಕಂತ ಮಾಡಿದ್ನೆ, ನಿನ್ನ ಕರ್ಕೊಂಡ್ ಬಂದೀನಿ.
ಏ ನಾವು ನಾ ಅದಿನ ತಗೋ, ನಾ ಇರಕ್ಲೆ ಯಾಕಿದ್ರತಿ ನಾ ತಗೋ.
ನಿನಗಲ್ಲ ನನಗ.
ಯಾಲ ಅಲ್ಲ, ನಾ ಹಿರಿಯತ, ನಾ ಹಿರಿಯ ಹಿರಿಯ ಮನುಷ್ಯ ಅದೀನಿಲ್ಲ, ನಾ ಎದಕ್ ಬಂದೀನಿ?
ಹಾ ಅದಕ್ಕ ನಿಮ್ಮತ್ತ. ಹಾ ಹಿರಿಯತನ ಮಾಡಕ.
ಮಾಡಕ್ ಬಂದಿನಿಲ್ಲ ಅಲ್ಲ.
ಆ ಪಕ್ಯ ಒಳಗ ಸಣ್ಣ ಹುಡುಗಿಗಳಾದತ್ತಲ್ಲಿ ಏನಿದೆ ಹುಡುಗಿಗಳಾಗತ್ತಲ್ಲ, ಏನ್ ಹಾಕಿದಾನ?
ಹೇಯ್ ಆ ಬಡಿಸಿ ಕೆಸನ್ ಕುಂದ್ರ ಬಾಜು ಮನ್ಯಾನ ಬಾಜು ಮನ್ಯಾಗ ಹುಡುಗರಿಗೆ ಬಿಟ್ಟು ಇಲ್ಲಿ ಹೊಕ್ಕಾರ ಅವ್ರ, ಕೆಲ್ಸಕ್ಕೆ ಹೊಕ್ಕಾರ ಅವ್ರ.
ಹಾ ಹಿಂಗ
ಹಿಂಗಾಗಿ ಅವ್ರ ನೋಡ್ಕೊತ ಪಾಪ ಅದಾರ ಮನ್ಯಾಗ.
ಅದಕ್ಕ ಅಂತ ಮತ್ತ
ಆ ಇನ್ನೇನಲ್ಲೇ
चुप बैठ बे पक्या, बुला तो।
ಉಪ್ಪಿಟ್ಟು ಗಿಪ್ಪಿಟ್ಟು ಅಂತಲ್ಲ, ಉಪ್ಪಿಟ್ಟು ಹೆಂಗ್ ಬೇಕಾಗಿತ್ತಿ? ಬಂದು ಕುಂದ್ರತಿಲ್ಲ ಸಾಕು.
ತಡ್ಕೊರಿ, ಬರ್ತಾರ.
ಅಯ್ಯೋ ಆಗಲ್ಲ ತರ್ಕೊಂಡ್
ತಡ್ಕೋಬೇಕು ಅಂದಿಟ್ಟ ತಡ್ಕೊಂಡ್ರ ಏನಾರ ಆಗತ್ತೆ. ಮತ್ತೆ ಹಂಗೆ ಗಡ್ಬಡ್ ಮಾಡಿದ್ರ ಯಾರು ಹುಡುಗಿ ತೋರಿಸಿ ಹಿಂಗ್ಯಾಕೆ ಮಾಡತ್ತಾರ ಇವ್ರು ಅಂತ ಹೊರಗೆ ಹಾಕ್ತಾರ ನೋಡಿ ಹೋಗುದ್ನ.
ಹಾ ಏ ಬೇಡ
ಮತ್ತೆ ತಡ್ಕೊಂಡಿಟ್ಟು ಸಮಾಧಾನ ಬೇಕ. ಎಲ್ಲ ಶಿವಕರ ಭಾಳ ಕಟ್ಟಿ ಐತಿ ಅದ.
ಹಂಗಲ್ಲ, ಆ ಮುದುಕದಲ್ಲ ಅವ್ರ ಅಪ್ಪನು ಅವ್ರ ಅಜ್ಜನವ
ಹ್ಞೂ ಹ್ಞೂ ಏ ಅವ್ರ ಅಪ್ಪ ಮಾರ
ಏನ್ಲಿ ಒಂದ್ ಥರ ಥರ ಮಾತಾಡ್ತಾರ ಅಲ್ಲಿ.
ಯಾಕ ಕನ್ನಡ ಬರೋದಿಲ್ಲ ಆಕಿಗೆ.
ಆಕಿ ಕನ್ನಡ ಬರಂಗಿಲ್ಲನ? ಅಂದೇವ ನಿನ್ನ ಅವನ.
ಆಕಿಗೂ ಇಂಗ್ಲೀಷ, ಇವ್ ಇವ್ ಹಿಂದಿ ಇಂಗ್ಲೀಷ್ ಕುಡೆ, ಅವ್ರು ಇಂಗ್ಲೀಷ್ ಅಟ್ಟ ಬರ್ತೈತೆ ಆಕಿಗೆ.
ಹೌದಾ?
ಹಾ
ಮತ್ತ ನಾಳೆ ಹೆಂಗಲೆ ನನ್ನ ಜೀವನ?
ನಾ ಅದೀನಿಲ್ಲ, ನಾ ಇರಕ್ಲೆ ಯಾಕೆ ಇದ್ರತಿ?
ನೀ ಇದ್ದಿದ್ದಕ್ಕೆ ಹೆದರಿಕೆ ಮಗನ ನನಗ.
ನಾ ಏನ್ ಮಾಡ್ತೀನಿ ಅಂತದ?
ಅಲ್ಲ ನೀನ್ ಅವನ ಅಲ್ಲ ಆಕಿ ಬರ್ಲ ಅಂತೇಳಿ ನಿನಗೆಲ್ಲ ಬರ್ಲ ಅಂತೇಳಿ ನೀ ಬಂದು ಹಾಗಾರ ಹೊಕ್ಕೊಂಡಿದ್ರೆ ಏನ್ ಮಾಡುದು?
ಏ ನೀ ರಾತ್ರಿ ಒಂದ್ ಎರಡು ತಾಸು ಹೊರಗೆ ಹೋಗ, ನಾ ಆಕಿಗೆ ಇಂಗ್ಲೀಷ್ ಕಲಿಸ್ತೀನಿ ಎಲ್ಲ, ನಿನಗೆ ಆಕಿಗೆ ಹೊಂದಾಣಿಕೆ ಮಾಡ್ತೀನಿ, ನಿನಗೂ ಕಲಿಸ್ಬೇಕು, ನಾ ಆಕಿಗೂ ಕಲಿಸ್ಬೇಕು.
ಅಲ್ಲ
ನಿಮ್ಮ ಸಂಬಂಧ ನನಗೆ ಹುಚ್ಚ ಹಿಡಿತೈತಿ, ನಾ ಎದ್ದು ಹೋಲೇನ?
ಯಪ್ಪ, ನೀ ಮದ್ವಿ ಒಂದೇ ಮಾಡ್ಸ, ಕಲ್ಸುದ್ ಗಿಲ್ಸುದ್ ಬೇಡ, ನಾನ ಕಲಿಸ್ತೀನಿ ಕಷ್ಟಪಟ್ಟು.
ನೀ ಏನ್ ಕಲಿಸ್ತೀಯ? ನೀ ಕ ಏ ಹಂಗಾರ ನೀನು ನೋಡಿ ಬಾ ಹೊಕ್ಕಿನ ಹಂಗಾರ.
ಕನ್ನಡ ಕನ್ನಡ ಕಲಿಸ್ತಾನ ಆಕಿಗೆ. ಏ ಬ್ಯಾಡ ಏನ ನಿಲ್ಲು ಮರ, ನೋಡಕ್ ಕರ್ಕೊಂಡ್
ಮತ್ ಸುಮ್ ಇರ್ರಿ, ನೀವು ಸುಮ್ ನೋಡಿ, ನಾ ಎಲ್ಲ ಕಲಿಸ್ತೀನಿ. ಎಲ್ಲ ಬಂದು ನಿಮಗೆ ಎಲ್ಲ ಹೊಂದಾಣಿಕೆ ಮಾಡಿ ಬಾಳೆ ಕಚ್ಚಿ ಹೋಗಿನ.
ಹಾ ಏ ನನಗೆ ಏನ್ತೇನ ಬೇಕು.
ಈ ನಿನಗೆ ಏನ್ ಬೇಕೋ ಏನ ನಾ ಹೋಗ್ಲ? ಮತ್ ತಡ್ಕೊಂಡಿಟ್ಟ
ಹಾಂ ಹಾಂ
ಬರ್ತಾ ತಡಿ, ಎಟ್ಟಾರ ಕಬರ್ಗೆಟ್ಟ ಕುಂತಿ.
ಮದುವೆ ಅಲ್ಲ, ಫಸ್ಟ್ ಟೈಮ್ ಅಲ್ಲ, ಅದಕ್ಕಾಗಿ.
ಅಯ್ಯೋ ನಿನಕಿತ್ತ ನನಗೆ ಹತ್ತಿ ಚಿಂತೆ.
ಏ ನೀನು ಅವ್ನು ಗುದ್ದಿ ಮಗ ಹೊಡಿಲೇನ?
ಏ ಅಲ್ಲ ತಡಿ, ನಾನು ನೋಡ್ತೇನೆ ತಡಿ ಒಂದಿಟ್ಟ.
ಹಾಂ.